ಟಿವಿ ನೈನ್ ಬಳಿ ರಾಮಲಲ್ಲಾನ ಮೊದಲ ಚಿತ್ರ ಲಭ್ಯವಾಗಿದೆ. ಟಿವಿ ನೈನ್ ನಲ್ಲಿ ಬಿಗ್ EXCLUSIVE ಫೋಟೋ ಲಭ್ಯವಾಗಿರುವಂತದ್ದು. ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗಲಿರುವಂತಹ ರಾಮಲಲ್ಲಾ ಮೂರ್ತಿ, ರಾಮಲಲ್ಲಾ ವಿಗ್ರಹ ಹೊತ್ತೊಯ್ಯುತ್ತಿರುವಂತಹ ಸಿಬ್ಬಂದಿ. ಟಿವಿ ನೈನ್ ಬಳಿ EXCLUSIVE ಫೋಟೋ ಲಭ್ಯವಾಗಿದೆ. ಒಂದೂವರೆ ಟನ್ ಭಾರದ ರಾಮಲಲ್ಲಾ ವಿಗ್ರಹವನ್ನ ಕೊಂಡೊಯ್ಯಲಾಗ್ತಾ ಇದೆ. ಮೂರ್ತಿ ದೇವಾಲಯ ಪ್ರವೇಶ ವೇಳೆ ಫೋಟೋ ಕ್ಲಿಕ್ಕಿಸಲಾಗಿದೆ. ರಾಮಲಲ್ಲಾನ ಮೂರ್ತಿ EXCLUSIVE ಫೋಟೋ ಟಿವಿ ನೈನ್ಗೆ ಲಭ್ಯವಾಗಿದೆ. ನಾಳೆ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇದೇ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತೆ. ಈಗಾಗಲೇ ವಿವಿಧ ಪೂಜಾ ಕೈಂಕರ್ಯಗಳನ್ನು ಕೂಡ ನೆರವೇರಿಸಲಾಗಿದೆ. ಇದೇನೇ ಟಿವಿ ನೈನ್ಗೆ ಲಭ್ಯವಾಗಿರುವಂತಹ EXCLUSIVE ಫೋಟೋ, ರಾಮಲಲ್ಲಾನ EXCLUSIVE ಫೋಟೋ ಲಭ್ಯವಾಗಿದೆ. ಈಗಾಗಲೇ ಅಯೋಧ್ಯೆಗೆ ರಾಮಲಲ್ಲಾ ವಿಗ್ರಹವನ್ನ ಕೊಂಡೊಯ್ಯಲಾಗಿದೆ. ಇದರ EXCLUSIVE ಫೋಟೋ ಟಿವಿ ನೈನ್ಗೆ ಲಭ್ಯವಾಗಿದೆ. ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗಲಿರುವಂತಹ ರಾಮಲಲ್ಲಾ ಮೂರ್ತಿಯನ್ನ ಕೊಂಡೊಯ್ಯಲಾಗಿದೆ. ಇನ್ನು ಐವತ್ತೊಂದು ಇಂಚು ಉದ್ದ ಇರುವಂತಹ ರಾಮಲಲ್ಲಾ ಮೂರ್ತಿ, ಒಂದೂವರೆ ಕ್ವಿಂಟಲ್ನಷ್ಟು ಭಾರವಿರುವಂತಹ ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇನ್ನು ಈ ಒಂದು ಮೂರ್ತಿಯನ್ನ ಮೈಸೂರಿನ ಶಿಲ್ಪಿ ಆಗಿರುವಂತಹ ಅರುಣ್ ಯೋಗಿರಾಜ್ ಅವರು ಕೆತ್ತನೆಯನ್ನ ಮಾಡಿದ್ರು. ಅವರು ಕೂಡ ಅಲ್ಲಿ ಸಲಹೆಯನ್ನ ನೀಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಆ ಒಂದು ಮೂರ್ತಿಯನ್ನ ಇಳಿಸಬೇಕಾಗತ್ತೆ, ಕೊಂಡೊಯ್ಯಬೇಕಾಗುತ್ತೆ. ಅವರಿಗೂ ಕೂಡ ಸಲಹೆಯನ್ನು ಕೊಡುವಂತಹ ಕೆಲಸವನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಟಿವಿ ನೈನ್ ಬಳಿ ಈಗ ರಾಮಲಲ್ಲಾನ EXCLUSIVE ಫೋಟೋ ಲಭ್ಯವಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆಗೆ ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಇದೆ. ಈ ಹಿನ್ನೆಲೆಯಲ್ಲಿ ರಾಮಲಲ್ಲಾನ ವಿಗ್ರಹವನ್ನ ಇವತ್ತು ಕೊಂಡೊಯ್ಯಲಾಗಿದೆ. ಈ ಒಂದು EXCLUSIVE ಫೋಟೋ ಟಿವಿ ನೈನ್ಗೆ ಲಭ್ಯವಾಗಿದೆ. ಇನ್ನು ಈ ಒಂದು ಮೂರ್ತಿಯನ್ನು ಕೆತ್ತಿರುವಂತಹ ಅರುಣ್ ಯೋಗಿರಾಜ್ ಅವರು ಕೂಡ ಅಲ್ಲಿ ಉಪಸ್ಥಿತರಿರುವಂಥದ್ದು. ವಿಗ್ರಹವನ್ನ ಅಲ್ಲಿ ಕೊಂಡೊಯ್ಯುವಂತ ನಿಟ್ಟಿನಲ್ಲೂ ಕೂಡ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಕೊಂಡೊಯ್ಯಬೇಕಾಗುತ್ತೆ, ಯಾವುದೇ ಅಡೆತಡೆಗಳಾಗಬಾರ್ದು, ಹಾಗೇನೆ ಮೂರ್ತಿಗೂ ಕೂಡ ಯಾವುದೇ ಡ್ಯಾಮೇಜ್ ಆಗಬಾರ್ದು. ಈ ನಿಟ್ಟಿನಲ್ಲಿ ತುಂಬಾನೇ ಕಾಳಜಿನ ವಹಿಸಿ ಮೂರ್ತಿಯನ್ನ ಅಲ್ಲಿ ನಿಲ್ಲಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಸಲಹೆ ಸೂಚನೆಗಳನ್ನು ನೀಡ್ತಾ ಇದ್ದಾರೆ. ದೇವಾಲಯ ಪ್ರವೇಶದ ವೇಳೆ ಅರುಣ್ ಯೋಗಿರಾಜ್ ಉಪಸ್ಥಿತರಿದ್ದಾರೆ. ರಾಮಲಲ್ಲಾ ವಿಗ್ರಹ ದೇವಾಲಯ ಪ್ರವೇಶ ವೇಳೆ ಶಿಲ್ಪಿ ಉಪಸ್ಥಿತರಿದ್ದರು. ಸಿಬ್ಬಂದಿಗೆ ವಿಗ್ರಹ ಸ್ಥಳಾಂತರದ ವೇಳೆ ಅರುಣ್ ಮಾರ್ಗದರ್ಶನವನ್ನ ನೀಡಿದ್ದಾರೆ. ರಾಮ ಮಂದಿರದ ಪರಿಸರದ ಒಳಗೆ ಹನ್ನೆರಡು ಧಾರ್ಮಿಕ ವಿಧಿವಿಧಾನಗಳು ಕೂಡ ನಡೆಸಲಾಗುತ್ತೆ.
ಇಂದಿನಿಂದ ಜಲಾಧಿವಾಸ, ಧಾನ್ಯಾಧಿವಾಸ ಸೇರಿದಂತೆ ಅಧಿವಾಸ ಪ್ರಕ್ರಿಯೆಗಳು ನಡೆಯಲಿದೆ. ನೀರು, ಧಾನ್ಯ, ತುಪ್ಪ, ಹಣ್ಣು, ಗಂಧ ಹೀಗೆ ಹನ್ನೆರಡು ವಿಧದ ವಸ್ತುಗಳು ಹನ್ನೆರಡು ವಿಧದ ವಸ್ತುಗಳಲ್ಲಿ ಮೂರ್ತಿಗಳನ್ನ ಮೂರ್ತಿಯನ್ನ ಮುಳುಗಿಸಿಡಲಾಗುತ್ತೆ. ವಿಧಿವಿಧಾನ ಬಳಿಕ ಮೂರ್ತಿಗೆ ಚೈತನ್ಯ ನೀಡುವಂತಹ ಪ್ರಾಣ ಪ್ರತಿಷ್ಠಾ ನಡೆಯಲಿದೆ. ರಾಮಲಲ್ಲಾ ವಿಗ್ರಹ ಮಂದಿರ ಪ್ರವೇಶ ವೇಳೆ ಶಿಲ್ಪಿ ಅರುಣ್ ಯೋಗಿರಾಜ್ ಕೂಡ ಉಪಸ್ಥಿತರಿದ್ದರು. ಸಿಬ್ಬಂದಿಗೆ ವಿಗ್ರಹ ಸ್ಥಳಾಂತರದ ವೇಳೆ ಅರುಣ್ ಮಾರ್ಗದರ್ಶನವನ್ನ ನೀಡಿದ್ದಾರೆ. ರಾಮ ಮಂದಿರದ ಪರಿಸರದ ಒಳಗೆ ಹನ್ನೆರಡು ಧಾರ್ಮಿಕ ವಿಧಿವಿಧಾನಗಳನ್ನ ನಡೆಸಲಾಗುತ್ತೆ. ಇಂದಿನಿಂದ ಜಲಾಧಿವಾಸ, ಧಾನ್ಯಾಧಿವಾಸ ಸೇರಿದಂತೆ ಅಧಿವಾಸ ಪ್ರ ಪ್ರಕ್ರಿಯೆ ನಡೆಯಲಿದೆ. ಇನ್ನು ನೀರು, ಧಾನ್ಯ, ತುಪ್ಪ, ಹಣ್ಣು, ಗಂಧ ಹೀಗೆ ಹನ್ನೆರಡು ವಿಧದ ವಸ್ತುಗಳಲ್ಲಿ ಮೂರ್ತಿಯನ್ನ ಮುಳುಗಿಸಿಡಲಾಗುತ್ತೆ. ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಪ್ರಮೋದ್, ಈಗಾಗಲೇ ಎಲ್ಲಾ ರೀತಿಯಾದಂತಹ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೆ ಅಲ್ಲಿ ಸಿದ್ಧತೆಗಳು ನಡೀತಾ ಇದೆ. ಈಗಾಗಲೇ ವಿಗ್ರಹನೂ ಕೂಡ ಸ್ಥಳಾಂತರಿಸುವಂತಹ ಕೆಲಸಗಳು ನಡೀತಾ ಇದೆ. ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ಅತ್ಯಂತ ಪ್ರಮುಖವಾಗಿ ಐದ್ನೂರು ವರ್ಷದ ಕಾಯುವಿಕೆಯ ಅಂತ್ಯದ ಆರಂಭವಾಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಷ್ಟೊಂದು ಘಟನೆ ನಡೀತಾ ಇದೆ, ಇಷ್ಟೊಂದು ವಿಶೇಷವಾದಂತಹ ಸಂದರ್ಭ ಇದೆ. ಈ ಸಂದರ್ಭಕ್ಕೆ ಅನೇಕ ಜನರು ಕಾಯ್ತಾ ಇದ್ರು. ಕೋಟ್ಯಾಂತರ ಹಿಂದೂಗಳ ಶ್ರದ್ಧೆಯ ಶ್ರದ್ಧಾ ಕೇಂದ್ರ ಆಗಿರುವಂತಹ ಅಯೋಧ್ಯೆಯ ರಾಮ ಜನ್ಮಭೂಮಿ ಇದೆ. ರಾಮ ಜನ್ಮಭೂಮಿ ತನ್ನ ಪ್ರಭುವನ್ನ ಈಗ ಸ್ವೀಕರಿಸ್ತಾ ಇದೆ, ಸ್ವಾಗತಿಸ್ತಾ ಇದೆ. ಆ ಒಂದು ದೃಶ್ಯವನ್ನ ಈಗ ನಾವು ನೋಡ್ತಾ ಇದೀವಿ. ಪ್ರಮುಖವಾಗಿ ರಾಮಲಲ್ಲಾನ ವಿಗ್ರಹ ಇದೆ, ಬಾಲರಾಮನ ವಿಗ್ರಹ ಈಗ ದೇವಾಲಯವನ್ನ ಪ್ರವೇಶ ಮಾಡಿದೆ. ಇವತ್ತು ಸಂಜೆ ಸುಮಾರು ಎಂಟು ಗಂಟೆ ಅಥವಾ ಏಳು ಗಂಟೆ ಅಥವಾ ಏಳುವರೆ ನಡುವೆ ಬಾಲರಾಮನ ವಿಗ್ರಹವನ್ನ ಪ್ರವೇಶ ಮಾಡಿದೆ. ಅದರಲ್ಲೂ ಕೂಡ ಒಂದು ಮುಹೂರ್ತವನ್ನ ಹುಡುಕಲಾಗಿತ್ತು. Abhijeet ಮುಹೂರ್ತದಲ್ಲಿ ರಾಮನ ವಿಗ್ರಹವನ್ನ ದೇವಾಲಯದ ಪರಿಸರದ ಒಳಗೆ, ದೇವಾಲಯದ ಆವರಣದ ಒಳಗಡೆ ಪ್ರವೇಶ ಮಾಡುವಂತ ಒಂದು ಮುಹೂರ್ತವನ್ನ ನಿಗದಿ ಮಾಡಲಾಗಿತ್ತು. ಆ ಮುಹೂರ್ತಕ್ಕೆ ಅನುಗುಣವಾಗಿ ರಾಮನ ವಿಗ್ರಹ ಏನಿದೆ, ಬಾಲರಾಮನ ವಿಗ್ರಹ ಈಗ ದೇವಾಲಯದ ಪ್ರವೇಶ ಆಗಿದೆ. ಈ ನಾವೀಗ ನೋಡ್ತಾ ಇರುವಂತ ದೃಶ್ಯ ಏನಿದೆ, ರಾಮಲಲ್ಲಾನ ವಿಗ್ರಹವನ್ನ ದೇವಸ್ಥಾನದ ಒಳಗಡೆ ಅದನ್ನ ಸ್ಥಳಾಂತರಿಸುವಾಗ, ಅಂದ್ರೆ ಬೇರೆಡೆ ಆ ವಿಗ್ರಹ ಇತ್ತು, ಹೊರಗಡೆ ವಿಗ್ರಹ ಇತ್ತು, ಈಗ ಪರಿಸರ ಭ್ರಮಣ ಅಂತ ಮಾಡ್ತಾರೆ. ಅಂದ್ರೆ ವಿಗ್ರಹ ಒಳಗಡೆ ಬರುವಂತಹ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಪರಿಸರವನ್ನ ಒಮ್ಮೆ ತೋರಿಸುವಂತ, ವಿಗ್ರಹಕ್ಕೆ ತೋರಿಸುವಂತ ಒಂದು ವಿಧಿವಿಧಾನ, ಧಾರ್ಮಿಕ ವಿಧಿವಿಧಾನ. ಆ ಪ್ರಕ್ರಿಯೆಯನ್ನ ಆ ಸಾಂಕೇತಿಕವಾಗಿ ಮಾಡಲಾಗಿದೆ. ಯಾಕೆಂದ್ರೆ ಒಂದೂವರೆ ಟನ್ ಭಾರದ ವಿಗ್ರಹ ಒಂದು, ಅದ್ರ ಜೊತೆಗೆ ಭದ್ರತೆ ಕೂಡ ಸಾಕಷ್ಟು ಪ್ರಮುಖವಾದಂತಹ ವಿಚಾರ. ಈ ಕಾರಣಕ್ಕೋಸ್ಕರ ನೇರವಾಗಿ ಅದನ್ನ ದೇವಾಲಯದ ಒಳಗಡೆ, ಪ್ರಾಂಗಣದ ಒಳಗಡೆ ಹೊತ್ತೊಯ್ಯಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಆ ಸಿಬ್ಬಂದಿಗಳು ಕೂಡ ಇದ್ರು. ಪ್ರಮುಖವಾಗಿ ಶಿಲ್ಪಿ ಅರುಣ್ ಯೋಗಿರಾಜ್ ಏನಿದ್ದಾರೆ, ಅವರು ಕೂಡ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ವಿಗ್ರಹವನ್ನ ಇಳಿಸ್ಬೇಕಾಗತ್ತೆ, ಹೇಗೆ ಅದನ್ನ ಮುಂದೆ ಸಾಗ್ಬೇಕಾಗತ್ತೆ. ಜೊತೆಗೆ ಅವರೇ ಶಿಲ್ಪಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ಅವರು ಕೆತ್ತಿರುವಂತಹ ವಿಗ್ರಹದ ಬಗ್ಗೆ ಸಂಪೂರ್ಣ ಮಾಹಿತಿ ಪರಿಚಯ ಇರುವಂತಹ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಭಾಗಗಳಿರುತ್ತೆ, ವಿಗ್ರಹಕ್ಕೆ ಭಂಗ ಆಗ್ಬಾರ್ದು, ಈ ನಿಟ್ಟಿನಲ್ಲಿ ಸಿಬ್ಬಂದಿಗಳಿಗೆ ಅವರು ಮಾರ್ಗದರ್ಶನ ಮಾಡ್ತಾ ಇದ್ರು. ಜೊತೆಗೆ ಕ್ರೇನ್ ಮೂಲಕ, ಅಂದ್ರೆ ಅಷ್ಟು ಸುಲಭ ಅಲ್ಲ ಅದನ್ನ ಇಳಿಸೋದು, ಅಷ್ಟೇ ಭಾರ ಇದೆ. ಒಂದೂವರೆ ಸಾವಿರ ಕೆಜಿ ಅಂದ್ರೆ ಬೃಹತ್ ವಿಗ್ರಹನೇ ಅದು. ನೋಡೋದಕ್ಕೆ ಚಿಕ್ಕದ ಅನ್ಸಿದ್ರು ಕೂಡ ಸುಮಾರು ಐವತ್ತೊಂದು ಇಂಚಿನ ರಾಮನ ವಿಗ್ರಹ ಅಂತ ಹೇಳಲಾಗ್ತಾ ಇದೆ. ಕಮಲದ ಮೇಲೆ ನಿಂತಿರುವ ರಾಮನ ವಿಗ್ರಹ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆ ಒಂದು ವಿಗ್ರಹವನ್ನ ಈಗ ದೇವಾಲಯದ ಒಳಗಡೆಗೆ ಆ ಕರೆತರಲಾಗಿದೆ. ಅದಾದ ಬಳಿಕ ಆ ಅದಕ್ಕೆ ಧಾರ್ಮಿಕ ಪ್ರಕ್ರಿಯೆಗಳು ಕೂಡ ಆರಂಭವಾಗುತ್ತೆ. ಇದ್ರ ಜೊತೆಗೆ ಮತ್ತೊಂದು ವಿಶೇಷ ಅಂದ್ರೆ, ಯಾವಾಗ ರಾಮನ ಮೂರ್ತಿ ಒಳಗಡೆ ಬಂತೋ ಆಗ ಜೈ ಶ್ರೀರಾಮ್ ಅನ್ನುವಂತ ಜೈಕಾರ ಮುಗಿಲು ಮುಟ್ಟಿತ್ತು. ಅಲ್ಲಿನ ಸಿಬ್ಬಂದಿಗಳಿರ್ಬೋದು, ಅಲ್ಲಿನ ವ್ಯವಸ್ಥಾಪಕರಿರ್ಬೋದು, ಅಲ್ಲಿನ ಆಯೋಜಕರಿರ್ಬೋದು, ಅಲ್ಲಿನ ಧಾರ್ಮಿಕ ಮುಖಂಡರಿರ್ಬೋದು, ಅಲ್ಲಿನ ಪುರೋಹಿತರಿರ್ಬೋದು, ಅವರೆಲ್ಲರೂ ಕೂಡ ಜೈ ಶ್ರೀರಾಮ್ ಅನ್ನುವಂತ ಘೋಷಣೆಯ ಮೂಲಕ ರಾಮನ ವಿಗ್ರಹವನ್ನ ಸ್ವಾಗತಿಸಿದ್ದಾರೆ. ನಿಜಕ್ಕೂ ಕೂಡ ಆ ಒಂದು ದೃಶ್ಯ ಏನಿತ್ತು ರೋಮಾಂಚನಕಾರಿಯಾಗಿತ್ತು. ಅಲ್ಲಿದ್ದಂಥವರೆಲ್ಲರೂ ಕೂಡ ಭಾವುಕರಾಗಿದ್ರು, ಭಾವ ಪರುಷ ಪವರ ಪರವಶರಾಗಿದ್ರು. ಅಂತ ಒಂದು ಭಾವುಕವಾದಂತ ಒಂದು ಸನ್ನಿವೇಶ ಅಲ್ಲಿ ಉಂಟಾಗಿತ್ತು. ಏನೇ ಆದ್ರೂ ಕೂಡ ಇಷ್ಟೊಂದು ವರ್ಷಗಳ ಕಾಲ, ಸುಮಾರು ಐನೂರು ವರ್ಷಗಳ ಕಾಲ ಆ ಏನ್ ಕಾಯುವಿಕೆ ಇತ್ತು, ಆ ಕಾಯುವಿಕೆಯ ಅಂತ್ಯ ಈಗ ಶುರುವಾಗಿದೆ ಅಂದ್ರೆ ತಪ್ಪಾಗಲ್ಲ.
Okay okay Pramod, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.